Hello foodies, welcome to guys kitchen. ಇವತ್ತು ಮತ್ತೊಂದು lunch box recipe set dosa. ತುಂಬ ಸಾಫ್ಟಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇದೆ, ತುಂಬ ಕ್ವಿಕ್ಕಾಗೂ ಸಹ ಇದನ್ನು ಮಾಡ್ಕೊಬೋದು. ಲಂಚ್ ಬಾಕ್ಸ್ ರೆಸಿಪೀಸ್ನ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೆ ಇಷ್ಟು ದಿನ, ಯಾಕೆಂದರೆ ಹಬ್ಬದ ಕೆಲಸಗಳಿಂದ. ಇನ್ನು ಒಂದು ವಾರ ಹೀಗೆ ಇರುತ್ತೆ, ಮಧ್ಯ ಮಧ್ಯದಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿರೋ ದೋಸೆ ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ ಅಂತ. ಬನ್ನಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಮೊದಲೇದಾಗಿ ಇದಕ್ಕೊಂದು ಸೂಪರಾಗಿರ್ತಕ್ಕಂಥ ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಹಸಿಮೆಣ್ಸಿನ್ಕಾಯಿನ ಮಧ್ಯದಲ್ಲಿ ಒಂದು ಸೀಳು ಹಾಕ್ಕೊಂಬಿಟ್ಟು ನೀವು ಎಣ್ಣೆಯಲ್ಲಿ ಹಾಕ್ಕೋಬೇಕಾಗತ್ತೆ, ಇಲ್ಲಾಂತಂದರೆ ಅದು ಸಿಡಿಯುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿದ್ರೆ ಆಯಿತು. ನಂತರ ನೋಡಿ, ಈಗ ನಾನು ಇದಕ್ಕೆ ಒಂದು 4 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ದೊಡ್ಡ ಗಾತ್ರದಲ್ಲಿರ್ತಕ್ಕಂಥ ಟೊಮೊಟೊ. ಅದನ್ನೀಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು. ಇದ್ರ ಜೊತೆಗೇ ನಾನು ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿ, ಅಳತೆಯಲ್ಲಿ ಹೇಳೋದಾದರೆ ಒಂದು ಹೋಳಿರತ್ತಲ್ಲ, ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ. ಅದನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೆ. ಇದ್ರ ಜೊತೆಗೇ ಉಪ್ಪನ್ನು ಹಾಕಿಬಿಟ್ರೆ ಇದು ಟೊಮೊಟೊಲಿ ಇರ್ತಕ್ಕಂಥ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ ಟೊಮೊಟೊ. ಒಂದು ನಿಮಿಷದ ತನಕ ಎಣ್ಣೆಯಲ್ಲೇ ಇದನ್ನು ಹಾಗೆ ಬಾಡಿಸ್ಕೊಂಬಿಡೋಣ. ನೋಡಿ, ಒಮ್ಮೆ ನೀಟಾಗೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಇದು ಸೂಪರ್ ಸಾಫ್ಟಾಗಿ ಬೇಯಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸುಮಾರು ಒಂದು 3 ನಿಮಿಷ ಬೇಯಿಸಿದ್ದೆ. ನೋಡಿ, ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಹದವಾಗಿ ಬೇಯ್ತಾಯಿದೆ. ಇನ್ನೊಂದು 2 ನಿಮಿಷ ಬೆಂದರೆ ಆಯಿತು. ನೋಡಿ, ಈ ಹದಕ್ಕೆ ಬೆಂದರೆ ಸಾಕಾಗತ್ತೆ. ಇದನ್ನೀಗ ಸ್ಟವ್ನ ಆಫ್ ಮಾಡಿ ಕಂಪ್ಲೀಟಾಗಿ ಕೂಲ್ ಆದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೋಬೇಕಾಗತ್ತೆ. ಆಲ್ರೆಡಿ ಎಲ್ಲ ಪದಾರ್ಥಗಳ ಸೇರಿಸಿರೋದ್ರಿಂದ ಕೊನೆಯದಾಗಿ ನಾವು ಇದಕ್ಕೆ ಕೊತ್ತಂಬರಿಯನ್ನು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ನೀರು ಹಾಕದೆ ಹಾಗೇ ಗ್ರೈಂಡ್ ಮಾಡ್ಕೊಂಬನ್ನಿ, ಎಲ್ಲೂ ನೀರು ಸೇರಿಸ್ಬೇಡಿ. ಆಮೇಲೆ ಕೊನೆಯದಾಗಿ ಒಂದು ಸಾಸಿವೆ ಒಗ್ಗರಣೆ ಕೊಟ್ಕೊಂಡ್ರೆ ಸೂಪರಾಗಿರ್ತಕ್ಕಂಥ ಚಟ್ನಿ ರೆಡಿ ಆಗುತ್ತೆ. ನಂತರ ನೋಡಿ, ಒಂದು ಕಬ್ಬಿಣದ ಕಾವಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯಿಂದ ಗ್ರೀಸ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ದೋಸೆ ಹಿಟ್ಟನ್ನು ಹಾಕ್ಕೊಂಡು ಸೆಟ್ ದೋಸೆನ ರೆಡಿ ಮಾಡ್ಕೊಂಬಿಡೋಣ. ದೋಸೆ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಹರಡ್ಕೊಂಡ್ರೆ ಆಯಿತು. ಈಗ ನಾವು ಮಾಡಿರ್ತಕ್ಕಂಥ ಚಟ್ನಿ ಕಾಂಬಿನೇಷನ್ ಏನಿದೆ ಈ ದೋಸೆಗೆ ಪರ್ಫೆಕ್ಟಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಅದು ಅನ್ನದ ಜೊತೆಗೂ ಅಷ್ಟೇ ಚೆನ್ನಾಗಾಗುತ್ತೆ. ಆ ದೋಸೆ ಜೊತೆ, ಚಪಾತಿ ಜೊತೆ, ಹಾಗೆ ಇಡ್ಲಿ ಜೊತೆನೂ ಸೂಪರಾಗಿ ಹೊಂದ್ಕೊಳ್ಳುತ್ತೆ ಅನ್ಬೋದು. ನೋಡಿ, ಮೇಲಿಂದ ತುಪ್ಪ ಅಥವಾ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು ಎರಡೂ ಕಡೆಯೂ. ನೋಡಿ, ಎಷ್ಟು ಚೆನ್ನಾಗಿ ಗೂಡು ಗೂಡಾಗಿ ಬಂದಿದೆ ಅಂತ. ಇದು ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಮೊದಲನೇ ದೋಸೆ ಏಳ್ಸೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ನಾನು ನಿಮ್ಗೆ ಹಾಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವರು ಹೇಳೋದಿಲ್ಲ ಅಂತ ಕಬ್ಬಿಣದ ಕಾವಲಿ ಯೂಸ್ ಮಾಡೋದೇ ಇಲ್ಲ. ನೋಡಿ, ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಒಂದು ದೋಸೆ ಹಾಕಿದ್ದಾದ ನಂತರ ನೆಕ್ಸ್ಟು ದೋಸೆಗಳು ಈಸಿಯಾಗಿ ಎದ್ದೊಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಗೂಡು ಗೂಡಾಗಿ ಬಂದಿದೆ ಅಂತ. ನೀವು ಸಹ ಇದೇ ರೀತಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ. ಇದೇ ರೀತಿ ಉಳಿದಿರೋ ದೋಸೆಗಳನ್ನು ಹಾಕ್ಕೊಂಡ್ರೆ ಆಯಿತು. ನೆಕ್ಸ್ಟ್ ದೋಸೆಯಿಂದ, ಎರಡನೇ ದೋಸೆಯಿಂದ ಚೆನ್ನಾಗಿ ಏಳುತ್ತೆ. ಹಾಗೆ ನೋಡಿ, ರೆಸಿಪಿ ಯಾರೆಲ್ಲ ಅಂದರೆ ವೀಡಿಯೋ ಯಾರೆಲ್ಲ ನೋಡಿದ್ದೀರಾ, ರೆಸಿಪಿ ಇಷ್ಟ ಆಯ್ತು ಅಂದರೆ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಿಗೋಣ ನೆಕ್ಸ್ಟ್ ಒಂದು ಸೂಪರಾಗಿರ್ತಕ್ಕಂಥ ಲಂಚ್ ಬಾಕ್ಸ್ ರೆಸಿಪಿ ಜೊತೆಗೆ. Thanks for watching. ನೀವು ನೋಡಿದ್ರೆ ಸಾಕಾಗಿಲ್ಲ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವ್ರಿಗೂ ಲಂಚ್ ಬಾಕ್ಸ್ ಸೀರೀಸು ಹೆಲ್ಪ್ ಆಗ್ಬೋದಲ್ವ, ಹಾಗಾಗಿ.